ತಮ್ಮ ಮಾಧ್ಯಮ ಮುಖಾಂತರ ಇವತ್ತು ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಕೇಳಬಯಸೋದು ಏನೆಂದರೆ, SIT ತನಿಖೆಗೆ ಕೊಟ್ಟಿದ್ದೀರಿ, ಸಂತೋಷವಾಯಿತು. ಆದರೆ ಅಲ್ಲಿ ಏನೂ ಹೊಂಡ್ತಾ ಇಲ್ಲ. ಯಾವ ಅನಾಮಿಕ ಅದಾನ, ಆ SIT ತನಿಖೆ ಸಂಪೂರ್ಣ ವೆಚ್ಚವನ್ನು ಆ ಅನಾಮಿಕನ ಮೇಲೆ ಹಾಕಬೇಕು ಮತ್ತು ಆ ಅನಾಮಿಕನ ಹಿಂದೆ ಯಾರಿದ್ದಾರೆ ಅವ್ರ ತನಿಖೆ ಆಗ್ಲಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಇವತ್ತು ಕೇಳ್ಕೊತೀನಿ.
ಭೂಮಿ ಮೇಲೆ ಸ್ವರ್ಗ ಅಂತಕ್ಕಂಥ ನಂಬಿಕೆಯನ್ನಿಟ್ಟಂತ ಶ್ರೀ ಮಂಜುನಾಥ ಸ್ವಾಮಿಯ ಸುಕ್ಷೇತ್ರ ಧರ್ಮಸ್ಥಳದ ಮೇಲೆ ಕೆಲವು ಜನ ಷಡ್ಯಂತ್ರವನ್ನು ಮಾಡಿ ಸನಾತನ ಹಿಂದೂ ಧರ್ಮದ ಪೂಜಾ ಕೇಂದ್ರಗಳನ್ನ ಅಪಮಾನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸುಳ್ಳು ಆರೋಪಗಳನ್ನು ಮಾಡಿ ಸರ್ಕಾರದಿಂದ ನೇಮಕವಾಗಿರ್ತ SIT ಇಂದ ಸುಮಾರು 14 ದಿನಗಳಿಂದ ನೆಲ ಆಗಿರ್ತಕ್ಕಂಥ ಕೆಲಸ ನಡೀಲಾಕತೈತಿ. ಒಬ್ಬ ಅನಾಮಿಕ ತೋರಿಸಿರ್ತಕ್ಕಂಥ 13 ಪಾಯಿಂಟ್ ಬಿಟ್ಟು ಇನ್ನೂ ಕೂಡ 2-3 ಪಾಯಿಂಟ್ ಅಲ್ಲಿ ಆಗಿದಂತ ನೋಡಿದ್ವಿ ನಾವು. ಅಲ್ಲಿ ಒಂದು 6ನೇ ಪಾಯಿಂಟ್ ಒಂದು ಗಂಡು ಮಗಂದ ಉರುಳು ಹಾಕೊಂಡು ಸತ್ತಂತ ಒಂದು ಅಸ್ಥಿ ಪಂಜರ ಬಿಟ್ರೆ ಬೇರೆ ಎಲ್ಲೂ ಒಂದು ಕೂದಲು ಕೂಡ ಸಿಕ್ಕಿಲ್ಲ ಅಲ್ಲಿ. ಆದ್ರೆ ಇವತ್ತು ಅವ್ರನ್ನ ನಂಬಿಕೊಂಡು ಒಂದು SIT ತನಿಖೆ ಮಾಡಿ ಸ್ವಾಗತ ಮಾಡ್ತೀವಿ ನಾವು. ತಪ್ಪಿತ್ತಂದ್ರೆ ಹೊರಗೆ ಬರಲಿ ಅದು. ಆದ್ರೆ ಇವತ್ತು ಅದು ಏನೂ ತಪ್ಪಿಲ್ಲಾರ್ದೇನೆ ಅದು ಅಲ್ಲಿ ಧರ್ಮಸ್ಥಳದೊಳಗೆ ಸುಳ್ಳು ಹೇಳಕ್ ಅನ್ಸ್ತಾವ ಮನುಷ್ಯ, ಹಾನಿ ಮಾಡಕ್ ಅನ್ಸ್ತಾನ, ಸುಳ್ಳು ಹಾನಿನೂ ಮಾಡಂಗಿಲ್ಲ ಅಲ್ಲಿ. ಅದು ನಂಬಿಕೆ ನಮ್ದು ಎಲ್ಲಕ್ಕಂತದ್ದು. ಮತ್ತು ಜೈನ ಸಮುದಾಯ ಸಣ್ಣ ಸಮುದಾಯ, ಆ ಜೈನ ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಸಂಸ್ಥೆ ಅಲ್ಲ ಅದು. ಆ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು, ಅವ್ರ ಧರ್ಮ ಪತ್ನಿಯವರು ಸೇರಿ ತಮ್ಮದೇ ಆದ ಸಂಸ್ಥೆಗಳನ್ನು ಹುಟ್ಟು ಹಾಕಿ ಇಡೀ ರಾಜ್ಯಾದ್ಯಂತ ಬಡ ಕುಟುಂಬಗಳ ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನು ಕೊಡೋದ್ರ ಜೊತೆಗೆ ಸಾಲ ಸೌಲಭ್ಯವನ್ನು ಕೊಡೋದ್ರ ಮುಖಾಂತರವಾಗಿ ಸುಮಾರು ಲಕ್ಷಾವಧಿ ಕುಟುಂಬಗಳಿಗೆ ಆಧಾರವಾಗಿರ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಇದ್ರೆ ದೇಶದಲ್ಲಿ ಧರ್ಮಸ್ಥಳ ಅಂತಕ್ಕಂಥ ಮಾತನ್ನು ಯಾರು ಬರೀಬಾರದು. ಅದರ ಸಾಕ್ಷಿ ನೋಡ್ಬೇಕಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಆಗಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನೋಡ್ಬೋದು. ಹೀಗಾಗಿ ಇದ್ರ ಜೊತೆಗೆ ಆ ಸುಜಾತ ಭಟ್ ಅಂತಕ್ಕಂಥ ಆಕಿ ಭಾವ, ಆಕಿ ಅಕ್ಕನ ಗಂಡ ಹೇಳಕತ್ತಾನ, ಸುಜಾತ ಮನಿ ಬಿಟ್ಟು ಹೋಗಿ ಬಹಳ ದಿವಸ ಆಯ್ತು, ಆಕಿ ಮಕ್ಕಳೇ ಇಲ್ಲ ಮತ್ತು ಅಬಾರ್ಷನ್ ಆಗಿತ್ತು ಅಂತಕ್ಕಂಥ ಮಾತು ಹೇಳ್ತಾನ. ಆಕಿ ನೀತಿಗೆಟ್ಟ ಹೆಣ್ಮಗಳು ಅಂತಕ್ಕಂಥ ಮಾತು ಹೇಳ್ತಾನ. ಆತ ಅನನ್ಯ ಅಂತಕ್ಕಂಥ ಏನು ಭಟ್ MBBS ಕಲಿತಾಳೆ ಅಂತ ಮಣಿಪಾಲ MBBS ಕಾಲೇಜಿನಲ್ಲಿ ಅದನ್ನ ಸಹಿತ ಪೊಲೀಸರು ಹೋಗಿ 99ರಿಂದ 2025 ತನಕ ತನಿಖೆ ಮಾಡ್ಯಾರ. ಅಲ್ಲಿ ಅನನ್ಯ ಭಟ್ ಅಂತಕ್ಕಂಥ ಸಾಲಿಗೆ ಹೆಸರು ಹಚ್ಚಿಲ್ಲ, ನಾ ಆಕಿ ಮ್ಯಾಗ ಅತ್ಯಾಚಾರ ಮಾಡೋದು ಎಲ್ಲಿ ಬಂತು, ಕೊಲೆ ಮಾಡೋದು ಎಲ್ಲಿ ಬಂತು? ಇದಕ್ಕಿಂತ ಮತ್ತೇನು ಸಾಕ್ಷಿ ಬೇಕು ಇದಕ್ಕೆ? ಅದಕ್ಕೆ ತಕ್ಷಣ ಸರ್ಕಾರ ಇವತ್ತ ಆ ತನಿಖೆಯನ್ನು ನಿಲ್ಲಿಸಬೇಕು. ತಕ್ಷಣ ಯಾರ್ಯಾರು ಆ ಮಂಜುನಾಥ್ ಭಟ್ ಅಂತಕ್ಕಂಥ ವಕೀಲ್ ಇರ್ಬೋದು, ಸೌಜನ್ಯ ಸುಜಾತ ಭಟ್ ಇರ್ಬೋದು ಮತ್ತು ಗಿರೀಶ್ ಭಟ್ಟಣ್ಣವರು ಅಂತ ಯಾರ್ಯಾರು ಕಮ್ಯುನಿಸ್ಟ್ ಸಿದ್ಧಾಂತ ಹೊಂದಿರತಕ್ಕಂಥವ್ರು ಅದಾರ, ಅವ್ರನ್ನೆಲ್ಲರನ್ನೂ ತನಿಖೆ ಮಾಡಬೇಕು, ಅರೆಸ್ಟ್ ಮಾಡಬೇಕು. ಈಗ ಆಗಿರ್ತಕ್ಕಂಥ ವೆಚ್ಚ ಒಂದೇ ಇರಬಾರ್ದು. ಈಗ ಅದಕ್ಕೆ ಬೆಲೆ ಕಟ್ಲಿಕ್ಕೆ ಆಗುದಿಲ್ಲ. ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ಮಾನಸಿಕ ಆಘಾತ ಅದನ್ನ ಬೆಲೆ ಕಟ್ಲಿಕ್ಕೆ ಆಗುದಿಲ್ಲ. ಅವರಿಗೆ ಗಲ್ಲಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ನಿಜವಾಗಲೂ ಕೂಡ ಅದು ಪುಣ್ಯಕ್ಷೇತ್ರ. ಅದು ಆ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಎಲ್ಲೋ ಒಂದು ರೀತಿ ಅಶಾಂತಿ ತರುವಂತಹ ಒಂದು ವಾತಾವರಣ ನಿರ್ಮಾಣ ಮಾಡ್ತಿದ್ದಾರೆ. ಈಗಾಗಲೇ ಭಕ್ತರು ಈ ಹಿಂದೆ 30,000 ಜನ ಭಕ್ತಾದಿಗಳಲ್ಲಿ ಹೋಗ್ತಾ ಇದ್ರೆ, ಇವತ್ತು ನಮ್ಮ ಸಿದ್ದರಾಮಯ್ಯನವರ ಯೋಜನೆಯಿಂದ ಸುಮಾರು 80,000 ಜನರು ಅಲ್ಲಿಗೆ ಭಕ್ತಾದಿಗಳಾಗಿ ಬರ್ತಾ ಇದ್ದಾರೆ. ಆ ಒಂದು ಶ್ರೇಯಸ್ಸನ್ನ, ಅಭಿವೃದ್ಧಿಯನ್ನ ಸರಿಸಲಿಕ್ಕೆ ಆಗದೇ ಇರ್ತಕ್ಕಂಥ ಕೆಲವೊಬ್ಬರ ಕುಮ್ಮಕ್ಕಿನಿಂದ ಇಲ್ಲದೇ ಇರ್ತಕ್ಕಂಥ ಜಾಗದಲ್ಲಿ ಏನೋ ಇದೆ ಎನ್ನುವಂತಹ ಭೂತವನ್ನ, ಏನು ಗಾಳಿ ಮಾತು ಅಂತ ಹೇಳ್ತಾರೆ, ಒಂದು ಭೂತವನ್ನ ಸುಮ್ಮನೆ ಮಾತಿನ ಭೂತವನ್ನ ಬಿಡೋದ್ರ ಮೂಲಕವಾಗಿ ಒಂದು ಅಶಾಂತಿಯನ್ನ ಉಂಟು ಮಾಡ್ತಾ ಇದ್ದಾರೆ. ಇಂತಹ ವಾತಾವರಣ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಬರಬಾರದು ಎನ್ನುವಂತಹ ಮಾತನ್ನು ಹೇಳ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಧರ್ಮಕ್ಷೇತ್ರ ಅದು ಪುಣ್ಯಕ್ಷೇತ್ರ, ಅದು ಯಾವತ್ತೂ ಧರ್ಮದಿಂದಾನೇ ಮನುಷ್ಯ ಬದುಕಬೇಕು ಎನ್ನುವಂತಹದ್ದು ಸಿದ್ಧಾಂತ ಇದೆ. ಹಾಗಾಗಿ ಎಂತಹ ಮಂತ್ರಿ ಮಹೋದಯರೇ ಅಲ್ಲಿ ಧರ್ಮಕ್ಕೋಸ್ಕರವಾಗಿ ಯಾಚನೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲ ಕಂಡಿದ್ದೇವೆ. ಹಾಗಾಗಿ ಆ ಧರ್ಮಸ್ಥಳದಲ್ಲಿ ಇರುವಂತಹ ಪುಣ್ಯಕ್ಷೇತ್ರವನ್ನ ಅಲ್ಲಿ ಮಂಜುನಾಥ ಸ್ವಾಮಿ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಯಾರು ತಪ್ಪು ನಡೀತಾ ಇದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೂಡ ಅಣ್ಣಪ್ಪ ಸ್ವಾಮಿ ಕೊಡ್ತಾ ಇದ್ದಾನೆ ಎನ್ನುವಂತಹದ್ದು ಜಾಹೀರಾಗಿದೆ. ಆ ದೃಷ್ಟಿಯಿಂದ ನಾವು ಅದನ್ನ ನಂಬಿಕೆಯಲ್ಲಿರ್ತಕ್ಕಂಥವ್ರು, ನಾವೆಲ್ಲ ಭಕ್ತ ಸಮೂಹ ನಂಬಿಕೆಯಲ್ಲಿರ್ತಕ್ಕಂಥವ್ರು. ಆ ನಂಬಿಕೆಗೆ ದ್ರೋಹ ಬರುವಂತಹ ರೀತಿಯಾದಂತಹ ವರ್ತನೆಯನ್ನ ಸರ್ಕಾರವಾಗ್ಲೇ ಆಗ್ಲಿ ಬೇರೆ ಯಾವುದೇ ಸಮುದಾಯವೇ ಆಗ್ಲಿ ಅಂತಹ ಕೆಲಸವನ್ನ ಮಾಡಬಾರ್ದು ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಒಳ್ಳೇದಾಗ್ಲಿ ಎಲ್ಲರಿಗೂ.
ಭೂಲೋಕದ ಸ್ವರ್ಗ. ಅಲ್ಲಿ ಎಲ್ಲರಿಗೂ ಯಾವುದು ಜಾತಿ ಪಾತಿ ಸ್ಪರ್ಶ ಅಸ್ಪರ್ಶತೆ ಯಾವುದು ನೋಡಂಗಿಲ್ಲ. ಅಂತ ಒಬ್ಬ ದೇವಮಾನವ, ಆಕ್ಚುಲಿ ಅವ್ರು ಅನ್ಕೊಳ್ಳಲ್ಲ, ನಾವು ಅವ್ರಿಗೆ ದೇವಮಾನವ, ನಡೆದಾಡೋ ಮಂಜುನಾಥ್ ಅಂತೀವಿ. ಅಂಥವ್ರ ಮೇಲೆ ಈ ಸಮೀರ ತಿಮ್ಮರೌಡಿ ಮೆಟ್ಟನವರ, ಗಿರೀಶ್ ಮೆಟ್ಟನವರ ಇವರನ್ನ ಸರ್ಕಾರ ತಕ್ಷಣದಿಂದ ಬಂಧಿಸಬೇಕು. ನೋಡಿದ್ರಲ್ಲ ಅವ್ರು ಎಲ್ಲೇನು ತೋರಿಸಿದ್ರಿ, ಎಲ್ಲ ಹಡ್ಡಿದ್ರಿ ಮಾಡಿದ್ರಿ ಆಯ್ತು. ಇನ್ನು ಮುಂದೆ ನಮ್ಮ ಮೆರವಣಿಗೆ ಇದೇನಿದು ಸಕ್ಸಸ್ಫುಲ್ ಇದೇನು ಆಯ್ತಲ್ಲ, ಇದ್ರದ್ದು ಒಂದೇ ಗುರಿ ಅಂದ್ರೇನ ಆ 4 ಜನರನ್ನ ಬಂಧಿಸಬೇಕು, ಅವರಿಗೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಸಮಸ್ತ ಬಿಜಾಪುರ ಜಿಲ್ಲಾ ಜೈನ ಸಮಾಜದ ವತಿಯಿಂದ ನಾವು ಒತ್ತಾಯ ಮಾಡ್ತೀವಿ. ಅದು ಮುಂದೆ ಇದೇ ರೀತಿ ಸರ್ಕಾರ ನಿನ್ನೇನೋ ಒಂದು ನಿರ್ಣಯ ತಗೊಂಡದ, ಇದನ್ನೆಲ್ಲ ಬಂದ್ ಮಾಡಿಸ್ಬೇಕಂತ ವ್ಯವಸ್ಥೆ ಮಾಡಿದ ಕೇಳಿದೀವಿ. ಒಂದು ವೇಳೆ ಅದು ಆಗ್ಲಿಲ್ಲ ಅಂದ್ರೆ ಮುಂದಿಂದು ನಾವು ರಸ್ತೆ ತಡೆ ಮಾಡ್ತೀವಿ, ಆಮೇಲೆ ಆಮರಣಾಂತ ಹೋರಾಟ, ಆಮೇಲೆ ಕೋರ್ಟ್ಗೆ ಹೋಗ್ತೀವಿ ನಾವು. ಇಲ್ಲಿ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಜೀವಂತ ಇದೆ. ನಾವು ಕೋರ್ಟಿಗೆ ಹೋಗಿ ಕೋರ್ಟ್ನಿಂದ PIL ಸಲ್ಲಿಸಿ ಆ 4 ಜನರನ್ನ ಬಂಧಿಸ್ಲಕ ಕೋರ್ಟ್ನಿಂದ ಆರ್ಡರ್ ತರಕ ಪ್ರಯತ್ನ ಮಾಡ್ತೀವಿ. ಶೀತಲ್ ಕುಮಾರ್ ಹೋಗಿ, ಬಿಜಾಪುರ ಜಿಲ್ಲಾ ಜೈನ ಸಮಾಜ.
से अनुकूल हुआ धर्मस्थला से क्या भी नहीं सस्ती बड्डी से लोन देते हैं, सब तरह से करते हैं। किसी को भी घर नहीं रहा तो बच्चे नहीं कोई भी नहीं रहे तो भी उनको घर भी बना को दे रही, मास्टर कार्ड दे रही। ये क्या देने का एक क्या भी नहीं, एक महीना डालते एक महीना नहीं।
ये लक्ष्मी ये क्या करते हैं हमारे धर्मस्थल से हर बूढ़े लोगों को हर महीने के 1-1 हजार रुपये धर्मस्थल से आ रहा हमना। ये सब अनुकूल करे, सस्ती बड्डी से पैसा देता, सब करता है, उनके ऊपर ऐसा अपराध नहीं डालना, गलत होता है इनका। सब अनुकूल दे रहे, क्या करते हैं? सस्ती बड़े पैसा मांगने गए तो काम भी 10 रुपए 15 रुपए बड्डी से पैसा देता है। हमना 60 पैसे से बड्डी से पैसा मिलता, अनुकूल मिलता है, भरने का भी मिलता है, लेने का भी मिलता है। हमना हर अनुकूल है बोल को हम सब जने इतने सब लोग आके इधर ये करें। हमारे क्या नहीं वीरेंद्र हेगड़े उनको क्या भी उनको बाल धोखा भी नहीं होने देते हैं। हमें सब कुछ है, सब मुस्लिम हिंदू सब लोग इधर की जमा हुई है धर्मस्थला बचाने के बारे में। हम उसे बचा को भी रहते हैं और उसको ये भी करते हैं, होराटा करते हैं, इससे भी आगे जाने का रहता है, हम आगे भी जाते हैं। हम ಒಟ್ಟು से धर्मस्थला को हमें कुछ भी होने देते नहीं। वीरेंद्र हेगड़े के हमें पीछे पूरे जने सबूत है, हिंदू मुस्लिम सब कोई भी नहीं, हम सब बहन भाई, सब जने में एक तरह हैं। तो हमारे क्या भी नहीं, हमारे वीरेंद्र हेगड़े को हमें कुछ भी होने देते नहीं। कहाँ तक जाओ बोलते हैं वहाँ तक जाते हैं। हमें ऐसा बोल के मैं हूँ फातिमा नदाब।
हम APMC पास रहते हैं, लेकिन हम ना ये संघ से बहुत सहूलत है। बच्चे लोग को साल सिखाते और घर का भाड़ा देते और सो प्लाट बिलाट लिए, सोना बिना बनाए, अच्छा चला हमारे इधर से। हमारा पति छोड़ को गया तो भी हम इसके ऊपर ही अच्छा चला हमारा। और क्या भी नहीं, तकलीफ नहीं है, कुछ भी नहीं है। ये धर्मन सर सब संघ बंद हुआ तो भी ये संघ अच्छा है हमारे को।
ಈಗ ಸಂಘ ಇಲ್ಲ, ನೀವು ಹೋರಾಟ ಬಂದ್ರಿ, ಏನ್ ಹೋರಾಟ ಇದು?
ಹೋರಾಟಕ್ಕೆ ಬಂದೇವ್ರಿ ನಾವು. ಚಲೋ ಐತ್ರಿ ಸಂಘ, ನಮ್ದೇನಿಲ್ಲ, ಅವ್ರದಿಲ್ಲ ನಮ್ಗೇನು ಸಂಘ ಸಂಘದಿಂದ ರೀ ನಮ್ಗೇನು ತೊಂದ್ರೆ ಇಲ್ರಿ ಸರ್, ಚಲೋ ಐತ್ರಿ.
ಸಂಘ ಪ್ರಶ್ನೆ ಇಲ್ರಿ. ಈಗ ಧರ್ಮಸ್ಥಳದಾಗ ಒಂದು ಘಟನೆ ಆಗತೈತಿ, ಅದ್ರ ಬಗ್ಗೆ ಇಲ್ಲ.
ಹಾ, ಎಲ್ಲಿ ಹೋಗತ್ತಾರ ಅಲ್ಲಿ ಹೋಗ್ತೇವ್ರಿ ಸರ್ ನಾವು.
ಎದ್ರ ಸಲ ನಿಮ್ಮ
ಧರ್ಮಸ್ಥಳದಾಗ ಏನು?
ಎದ್ರ ಸಲ
वीरेंद्र हेगड़े को बचाने के लिए मैं होराटा कर रही हूँ।
ಹಮೆ
बचाने के लिए ಹೋರಾಟ कर रहे हैं हमें।
ಹೋರಾಟ ಮಾಡಕತ್ತಿದ್ದು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಒಂದು ಅಪಪ್ರಚಾರದ ಮತ್ತು ಕಪ್ಪು ಮಸಿ ಬಳಿತಾ ಇದ್ದಾರೆ. ಅದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ ಕೂಡಕ್ ಆಗುದಿಲ್ಲ ಸರ್. ಯಾಕಂದ್ರೆ ನಾವು ಸಣ್ಣ ವಯಸ್ಸಿಂದ ಅಂದ್ರೆ ನಮ್ಗೆ ತಿಳಿ ಬಂದಾಗಿಂದ ನೋಡಕತ್ತೀವಿ. ನಮ್ಮ ಮನಿ ಮಗ್ಲ ಒಂದು 4 ಮಂದಿ ಮುದುಕಿಯರ್ ಅದಾರ ನಮ್ಮ ಓಣ್ಯಾಗ, ಅವ್ರಿಗೆಲ್ಲ ಮಾಸಾಸನ ಕೊಡ್ತಾರ್ರಿ. ನಾವ ಒಂದ್ ರೊಟ್ಟಿ ಒಂದ್ ಹೊತ್ತು ಕೊಟ್ರೆ ಇನ್ನೊಂದ್ ಹೊಟ್ಟಿ ಸಿಟ್ಟು ಮಾಡ್ಕೋತೀವಿ. ಅಂತದ್ದು ಪೂಜ್ಯರು ಅವ್ರಿಗೆ ಪ್ರತಿ ತಿಂಗಳ 1000ದಿಂದ 1200 ತನ ಮಾಸಾಸ ಕೊಡ್ತಾರ. ಯಾರ್ ಕೊಡಕ್ಕಾಗತ್ತೆ ಹೇಳ್ರಿ ಈಗಿನ ಕಾಲದೊಳಗ? ಅಂತದನ್ನ ಅವ್ರೆಲ್ಲ ನಡ್ಸ್ಕೊಂಡ್ ಬಂದಾರ. ಆ ನಂತರ ನಮ್ಮ ಊರಾಗ ಒಂದ್ ಕೆರೆ ಅಭಿವೃದ್ಧಿ ಮಾಡ್ಯಾರ ಅವ್ರು. ಅವ್ರ ನೀರೇನ್ ಅವ್ರು ಬಂದ್ ಕುಡಿತಾರೇನ್ರಿ? ಅದನ್ನ ನಮ್ಮೂರ್ಗೋಸ್ಕರ ಮಾಡ್ಯಾರ, ನಮ್ಮೂರಿನ ರೈತರಿಗೋಸ್ಕರ, ಜಾನುವಾರುಗೋಸ್ಕರ ಮಾಡ್ಯಾರ, ನಮ್ಮನ್ನ ಕುಡಿಯೋಕ್ಕೋಸ್ಕರ, ನಮ್ ಬಳಸ್ಕೋಸ್ಕರ ಅವ್ರು ಮಾಡಿದಾರ. ಅಂತದನ್ನ ಅವ್ರಿಗೆ ಅಪಪ್ರಚಾರ ಮಾಡೋದು ತಪ್ಪಾಗ್ತದ. ಆನಂತರ ಇವತ್ತು ಹೋರಾಟ ಮಾಡಕ್ ಕಾರಣ ಅವ್ರ ಮೇಲೆ ಇರುವಂತ ಅಪಪ್ರಚಾರ, ಕಳಂಕನ ದೂರ, ಅದಕ್ಕೆ ಯಾವ್ದಕ್ಕೂ ಅವ್ರು ಅರ್ಹರೇ ಅಲ್ಲ ಮಾಡೋರು. ಈಗ ಏನ್ ಅನಾಮಿಕರು ಬಂದಾರ, ಅವ್ರು ಯಾರು ಏನು ಅನ್ನೋದು ತೋರಿಸ್ಬೇಕು. ಅವ್ರ ಯಾಕೆ ಮುಖ ಮುಚ್ಕೊಂಡ್ ಬಂದು ತೋರಿಸ್ತಾರ, ಅದೆಲ್ಲ ನಮ್ಗೆ ಗೊತ್ತಾಗ್ಬೇಕು. ಆನಂತರ 13 14 ಪಾಯಿಂಟ್ ಮಾಡ್ಯಾರ, ಅಲ್ಲಿ ಹೆಣ ಹೂಡ್ಯಾರ, ಹಂಗ ಹಿಂಗ ಹೇಳ್ತಾರ. ಮತ್ತೆ ಹೆಣ ಯಾಕೆ ಸಿಗವಲ್ವು ಅವು? 20 ಫೂಟ್ ಗಂಟ್ಲೆ ಒಳಗ ಒಂದ್ ಮನುಷ್ಯ ಒಂದ್ ದಿನಕ್ಕ ನೂರಾರು ಹೆಣ ಸುಟ್ಟಿನಿ ಅಂತ ಹೇಳ್ತಾನ್ರಿ ಅವ. ಆದ್ರ ಒಂದ್ ದಿನಕ್ಕ ನೂರಾರು ಹೆಣ ಸುಡಾಕ 20 ಫೂಟ್ ಗಟ್ಲೆ ಅವ ಹುಡಿದ್ರ 100 ಹೆಣ ಎಲ್ಲಿದ್ದ ಸುಟ್ಟ ಒಳಗ್ ಹಾಕಿದವ, ಅದು ಗೊತ್ತಾಗ್ಬೇಕಲ್ಲ ನಮ್ಗ. ಇದೆಲ್ಲಾನು ಕಪ್ಪು ಮಸಿ ಬಳ್ಯಾಕ್ ಮಾಡಕತ್ತಾರ. ಧರ್ಮಸ್ಥಳದ ವಿರುದ್ಧ ಎಲ್ಲಿ ತನ ಹೋಗಂದ್ರು ಅವ್ರ ಅಪಪ್ರಚಾರ ಮಾಡಿದವ್ರ ಬಗ್ಗೆ ನಾವ್ ಎಲ್ಲಿ ತನ ಹೋರಾಟ ಮಾಡಕ್ಕೂ ಸಿದ್ಧರದೀವ್ರಿ. ನನ್ನ ಹೆಸರು ಶಾಹೀನ್ ಬಾಗ್ವಾನ್ರಿ.
ಟಿಪ್ಪು ಷಡ್ಯಂತ್ರಕ್ಕೆ, ಇವತ್ತು ವಿಜಯಪುರ ಜಿಲ್ಲೆಯ ಸಜ್ಜನ ತಾಯಂದಿರು, ರೈತ ಬಾಂಧವರು, ವರ್ತಕರು, ಸಮಾಜದ ಗಣ್ಯ ನಾಯಕರು, ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಗಳ ಬೆಂಬಲ ವ್ಯಕ್ತಪಡಿಸಿ ಇವತ್ತು 3-4 ಸಾವಿರ ಜನರ ಭವ್ಯ ಮೆರವಣಿಗೆಯನ್ನ ಈಗ ತಾನೇ ನಾವು ನಮ್ಮ
ಓಂ ತಪ್ರವಿಶ್ಯ ಕಿಲ ಸತ್ಯಕರಸ್ವನಾಮ್ನಾಂ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಈಶ್ವರ ಅಲ್ಲಾ ತೆರೆ ನಾಮ್ ಸಬ್ಕೋ.